ಪ್ರಸ್ತುತಪಡಿಸುವ ನಾಟಕ ಬೆಪ್ಪಟಕ್ಕಡಿ ಬೋಳೇಶಂಕರ. ಆಧುನಿಕತೆ ಎಂಬುದು ಮಾಯೆ. ಇಲ್ಲಿ ನ್ಯಾಯ, ಕರುಣೆ, ಸಂಬಂಧ, ವಿಶ್ವಾಸ, ನಂಬಿಕೆ ಎಂದರೆ ಹುಡುಕಬೇಕಾದ ಮೌಲ್ಯಗಳು. ಈ ಮೌಲ್ಯಗಳನ್ನು ಅಲ್ಲಾಡಿಸುವ ಆಧುನಿಕತೆಯ ಸಿದ್ಧ ಸೂತ್ರಗಳಿಗೆ ವಾಲದೆ ತನ್ನ ಮಾನವೀಯ ಗುಣಗಳನ್ನು ಕಾಪಾಡಿಕೊಳ್ಳುವುದು ಸವಾಲಿನ ಕೆಲಸ. ತನ್ನ ಮುಗ್ಧತೆಯನ್ನು ಬಿಟ್ಟುಕೊಡದೆ ಸಾಂಪ್ರದಾಯಿಕ ಶ್ರಮದ ದುಡಿಮೆಯ ಮಹತ್ವವನ್ನು ಸಾರುತ್ತಾ ಸಾಮಾಜಿಕ ಜಾಲತಾಣಗಳ ಅಂಟುಜಾಡ್ಯ, ಆನ್ಲೈನ್ ಗೇಮ್ಸ್, I P L ಮುಂತಾದ ಮೋಹಗಳಿಂದ ದೂರವಿರುವ ವ್ಯಕ್ತಿತ್ವವಾಗಿ ನಮ್ಮ ಬೆಪ್ಪಟಕ್ಕಡಿ ಬೋಳೇಶಂಕರ ತುಂಬಾ ಆಪ್ತನಾಗುತ್ತಾನೆ. ಹಾಗೆಯೇ ಎಲ್ಲ ಕಾಲಕ್ಕೂ ಸಲ್ಲುವ ಇಂದಿನ ತುರ್ತು ಅಗತ್ಯವಾಗಿ ನಮ್ಮನ್ನು ಕಾಡುತ್ತಾನೆ. ಇದೀಗ ನಿಮ್ಮ ಮುಂದೆ ಬೆಪ್ಪಟಕ್ಕಡಿ ಬೋಳೇಶಂಕರ. ಮೂಲ ಕತೆ ಟಾಲ್ಸ್ಟಾಯ್, ಕನ್ನಡಕ್ಕೆ ಡಾಕ್ಟರ್ ಚಂದ್ರಶೇಖರ ಕಂಬಾರ, ನಿರ್ದೇಶನ ಶ್ರೀ ದೇವೇಂದ್ರ ಬೆಳೆಯೂರು, ಸಂಗೀತ ಗೀತಾ ಎಸ್, ಶಿಕ್ಷಕರು ಜಿ ಎ ಪಿ ಎಸ್ ಶುಂಠಿಕೊಪ್ಪ.